ಸನ್ಮಾನ್ಯ ಶ್ರೀ ಬಿ ರಾಜಪ್ಪನವರು ಈಡಿಗ ಸಂಘದ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಈಡಿಗ ಸಂಘದಲ್ಲಿ ಉಸಿರುಗಟ್ಟುವ ವಾತಾವರಣ ಇದೆ, ಕೆಲಸ ಮಾಡಲು ಅವಕಾಶ ಸಿಗುತ್ತಿಲ್ಲ, ಸಂಘಟನೆ ಮಾಡಲು ಆಗುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಈ ವಿವಾದದ ಕುರಿತು ಈಡಿಗ ಸಮುದಾಯದ ಮುಖಂಡರು ಮಾತನಾಡಿದ್ದಾರೆ. ಈ ಮುಖಾಂತರ ಈಡಿಗ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ತಿಮ್ಮೇಗೌಡರಿಗೆ ಸಂಘದಲ್ಲಿ ಏನು ಸಮಸ್ಯೆ ಆಗುತ್ತಿದೆ ಸ್ಪಷ್ಟಪಡಿಸಿ ಎಂದು ಮನವಿ ಮಾಡಿದ್ದಾರೆ. ಜನರ ಉತ್ಸಾಹದಿಂದ, ಪ್ರೋತ್ಸಾಹದಿಂದ, ಮೆಚ್ಚುಗೆಯಿಂದ ಈಗ ನಿಮ್ಮ ಪ್ರೀತಿಯ ಕರ್ನಾಟಕ ಈಡಿಗ ವೇದಿಕೆ ಯೂಟ್ಯೂಬ್ನಲ್ಲಿಯೂ ಮಾಹಿತಿಯನ್ನು ನೀಡಲು ಮುಂದಾಗಿದೆ. ನೀವು ನಮ್ಮೊಂದಿಗೆ ಕೈ ಜೋಡಿಸಬೇಕೆಂದರೆ ನಾವು ನೀಡುವ ಮಾಹಿತಿಯನ್ನು ಶೇರ್ ಮಾಡಿ. ಇದರಿಂದ ನಮ್ಮ ಸಮುದಾಯ ಜಾಗೃತವಾಗುವುದು. ಇದು ನೀವು ನಿಮ್ಮ ಸಮುದಾಯಕ್ಕೆ ಮಾಡುವ ಉಪಕಾರ. ಕರ್ನಾಟಕ ಈಡಿಗ ವೇದಿಕೆ ಇದು ನಿಮ್ಮದೇ ಚಾನಲ್. ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡುವ ಮೂಲಕ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಈಡಿಗ, ಬಿಲ್ಲವ ಹಾಗೂ ಇಪ್ಪತ್ತಾರು ಉಪಪಂಗಡಗಳಿಗೆ ತಲುಪುವಂತೆ ಶೇರ್ ಮಾಡಲು ಕೋರಲಾಗಿದೆ. ಧನ್ಯವಾದಗಳು.
ಸಾಮಾಜಿಕ ಕ್ರಾಂತಿಯ ಧ್ರುವತಾರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈಡಿಗ ಬಿಲ್ಲವ ನಾಮಧಾರಿ ಇಪ್ಪತ್ತಾರು ಉಪಪಂಗಡದ ಎಲ್ಲ ಕುಲಬಾಂಧವರಿಗೂ ನಮಸ್ಕಾರ. ಈಗ ನಿನ್ನೆಯಿಂದ ನಾವು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಲೆಟರ್ ನೋಡಿದ್ವಿ. ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಸಂಘಟನಾ ಕಾರ್ಯದರ್ಶಿ ರಾಜಪ್ಪ ಚಿಕ್ಕಮಂಗ್ಳೂರವರು ಅವರ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಆ ರಾಜೀನಾಮೆ ನೀಡಿದ ಉದ್ದೇಶ ಆ ಲೆಟರ್ ಬರ್ದಿದ್ದಾರೆ. ಏನಂತ ಬರ್ದಿದ್ದಾರೆ? ಈಡಿಗ ಸಂಘದಲ್ಲಿ ಉಸಿರು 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 ಕಟ್ಟುವ ವಾತಾವರಣ ಇದೆ, ನಮಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಸಂಘಟನಾ ಕಾರ್ಯದರ್ಶಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ಸಂಘಟನೆ ಮಾಡೋದಕ್ಕೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಆಮೇಲೆ ಇವಾಗ ಇನ್ನೊಂದು ವಿಷಯನೂ ತಿಳಿಸಿದ್ದಾರೆ ಅದರಲ್ಲಿ ಪ್ರಮುಖವಾಗಿ. ಎಪ್ಪತ್ತೈದು ವರ್ಷದ ಒಂದು ವಾರ್ಷಿಕೋತ್ಸವ ಏನ್ ಮಾಡಿದ್ರು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ, ಏಳರಿಂದ ಎಂಟು ಕೋಟಿ ಖರ್ಚು ಮಾಡಿದೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಖರ್ಚು ಮಾಡಿದ್ದಾರೆ ಅಂದ್ರೆ ಅದು ನಮ್ಮ ಸಮಾಜದ ಎಲ್ಲ ಉಳ್ಳವರು ಎಲ್ಲರೂ ಸಹಾಯ ಮಾಡಿದ್ದಾರೆ ಅದಕ್ಕೆ. ಆ ಒಂದು ಕಾರ್ಯಕ್ರಮಕ್ಕೆ ನಾವು ತಿಳಿದ ಮಟ್ಟಿಗೆ ನಮ್ಮ ಸಮಾಜದ ಪರಮ ಪೂಜ್ಯ ಗುರುಗಳು ಸಹ ಇದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಯಾರೋ ಒಬ್ಬರೇ ಮಾಡಿಲ್ಲ ಇದನ್ನ, ಎಲ್ಲರೂ ನಮ್ಮ ಸಮಾಜದವರ ಎಲ್ಲ ಕಾಣಿಕೆನೂ ಇದರಲ್ಲಿ ಇದೆ. ಆ ಕಾರ್ಯಕ್ರಮ ಮಾಡಿದ್ದು ಒಂದು ನಮ್ಮ ಸಮಾಜದ ಸ್ಟ್ರೆಂತ್ ಏನಿತ್ತು ತೋರಿಸ್ಬೇಕಿತ್ತು, ಅದನ್ನೆಲ್ಲ ಮಾಡಿದ್ರು. ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಒಂದು ವಿಷಯ ಅಂತ ಮಾತಾಡ್ಬೇಕಾಗುತ್ತೆ. ಈಗ ಬಿಜೆಪಿ ಸರ್ಕಾರ ಇದ್ದಾಗ ನಾರಾಯಣ ಗುರುಗಳ ನಿಗಮ ಮಂಡಳಿ ಮಾಡಿದ್ರು.
ಅಲ್ಲಿಂದ ಇಲ್ಲಿನ ತನಕ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ನಿಗಮ ಮಂಡಳಿ ಬಗ್ಗೆ ಮಾತಾಡೋದೇ ಬಿಟ್ಬಿಟ್ರು. ನಾವು ಈಗಾಗಲೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರು ಒಂದು ಎರಡು ಸತಿನೇನೋ ಇವಾಗ ಜಯಂತಿಯಲ್ಲಿ ನೋಡಿದೀವಿ. ಎಲ್ಲ ಈಸ್ಕೊಂತಾರೆ, ನಾನೆಲ್ಲ ಕೊಡ್ತೀನಿ ಅಂತ ಹೇಳ್ತಾರೆ, ಹೋಯ್ತಾರೆ. ಒಂದು ವಿಷಯ ತಿಳ್ಕೊಳ್ಳಿ, ಏಳೆಂಟು ಕೋಟಿ ಖರ್ಚು ಮಾಡಿ ನಮ್ಮ ಸಮಾಜದ ಸ್ಟ್ರೆಂತ್ ತೋರಿಸಿ ಇವ್ರೇನ್ ಮಾಡಿದ್ರು ಸಮಾಜಕ್ಕೆ? ಈ ಸಮಾಜಕ್ಕೆ ಏನ್ ಮಾಡ್ತಾ ಇದ್ದಾರೆ ಕೆಳವರ್ಗದವ್ರಿಗೆ? ನಾನ್ ಕೇಳ್ತಾ ಇರೋದು, ಈ ಸಂಘದಲ್ಲಿ ಇದಾರಲ್ಲ ಸನ್ಮಾನ್ಯ ಅಧ್ಯಕ್ಷರು ತಿಮ್ಮೇಗೌಡರು ಸಾಹೇಬ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ಕೆಳವರ್ಗದ ಜನಗಳಿಗೋಸ್ಕರ ಏನ್ ಮಾಡ್ತಾ ಇದ್ದೀರಾ? ಹ ಈಗಾಗಲೇ ಸಂಘದಲ್ಲಿ ಒಂದು ಎರಡು ದಿನ ಎರಡು ಮೂರು ಜನ ರಿಸೈನ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಹ ಏನಕ್ಕೆ ರಿಸೈನ್ ಮಾಡಿ ಹೋಗ್ತಾ ಇದ್ದಾರೆ? ನೀವು ಅವ್ರಿಗೆ ಮಾತಾಡಕ್ ಅವಕಾಶ ಕೊಡದೇ ಇರ್ಬೋದು. ಈಗ ಒಂದ್ ಹತ್ತು ಹದಿನೈದು ಜನ ಸೇರ್ಕೊಂಡ್ಬಿಟ್ಟು ಒಂದಿಬ್ರಿಗೆ ಮಾತಾಡಕ್ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅವ್ರು ಏನಕ್ಕೆ ಇರ್ತಾರೆ ಅಲ್ಲಿ ಅಲ್ವಾ? ಅವ್ರಿಗೂ ಒಂಥರ ಹಿಂಸೆ ಆಗ್ಬಿಡಲ್ವಾ? ಇದು ನಮ್ಮ ಸಮಾಜದ ದುರಂತ ಅಂತ ತಿಳ್ಕೊಬೇಕಾಗುತ್ತೆ ನಾವೆಲ್ಲ. ಈಗ ಎಪ್ಪತ್ತೈದು ವರ್ಷದಿಂದ ಬೇರೆ ಸಮಾಜಗಳಿಗೆ ಹೋಲ್ಸ್ಕೊಂಡ್ಬಿಟ್ರೆ ನೀವು ಯಾವ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದೀರಾ, ಯಾವ ಮೆಡಿಕಲ್ ಕಾಲೇಜ್ ಮಾಡಿದ್ದೀರಾ? ಆ ನಿಮ್ ನಿಮ್ಗೆ ಏನ್ ಬೇಕು, ನಿಮ್ ನಿಮ್ ಕೆಲ್ಸಗಳು ಮಾಡ್ಕೊಂತೀರಾ ಅಂತ ನಮ್ಗೆ ಎಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ನೀವೇನಂತ ಹೋಗ್ತೀರಾ? ಈಗ ಸರ್ಕಾರದ ಹತ್ರ ಹೋಗಿ ಮನವಿ ಕೊಡ್ತೀರಾ, ಒಂದೊಂದ್ ಸತಿ ಒಬ್ಬೊಬ್ರು ಸ್ವಾಮೀಜಿಗಳನ್ನ ಕರ್ಕೊಂಡು ಹೋಗ್ತೀರಾ, ಮನವಿ ಕೊಟ್ಬಿಟ್ಟು ನಿಮ್ಗೇನ್ ಬೇಕೋ ಅದನ್ನ ಮಾತಾಡ್ಕೊಂಡ್ಬಿಟ್ಟು ಸೀದಾ ಬಂದ್ಬಿಡ್ತೀರಾ. ಸಮಾಜಕ್ಕೆ ಎಲ್ಲಿ ಗೊತ್ತಾಗ್ತಾ ಇದೆ ಇದು? ನೀವೇನೇ ಅನುದಾನ ತಗೊಳ್ಳಿ, ಈಗೇನೋ ಅಲ್ಲೇನೋ ಒಂದು ಭವನ ಕಟ್ಟೋದಿಕ್ಕೆ ಅಂತೀರಾ, ಅದೇ ಯಾರಿಗೆ ಕೊಡೋದು ದುಡ್ಡದು? ಆ ಭವನ ಕಟ್ಟೋದು ಯಾರಿಗೆ? ಸಮಾಜಕ್ಕೆ ತಾನೆ. ಈಗ ನಿಮಗ್ ಕಟ್ಕೊಡ್ತಾರ? ಈಗ ಪೀಠಾಧ್ಯಕ್ಷರು ಇಪ್ಪತ್ತಾರು ಉಪ ಪಂಗಡಗಳಿಗೆ ಒಬ್ರು ಪೀಠಾಧ್ಯಕ್ಷರು ಮಾಡಿದ್ರಿ, ಆ ಸ್ವಾಮೀಜಿಗಳಲ್ಲಿ ಮಾತೇ ಆಡೋದಿಲ್ವಲ್ಲ? ಹ ಮಾತಾಡ್ದಂಗ್ ಮಾಡಿದೀರಾ ಅಂತ ಅನ್ನಿಸ್ತಾ ಇದೆ. ಈಗ ಮೊದ್ಲಿದ್ದ ಸ್ವಾಮೀಜಿಗಳು ಹೋದ್ಮೇಲೆ ಈ ಸ್ವಾಮೀಜಿಗಳು ಕರ್ಕೊಂಬಂದ್ ಕುಣ್ಸ್ತಿದ್ರಿ, ನೀವೇ ಎಲ್ಲ ಒಪ್ಕೊಂಡು ನೀವೇ ಎಲ್ಲ ಮಾಡಿದ್ರಿ. ಸ್ವಾಮೀಜಿಗಳಿಗೆ ಎಲ್ಲೋ ಒಂದ್ ಕಡೆ ನೀವು ಅವ್ರಿಗೆ ಕೆಲಸ ಮಾಡೋದಕ್ಕೆ ಸ್ವತಂತ್ರವಾಗಿ ಬಿಟ್ರೆ ತಾನೇ ಆ ಕೆಲಸ ಮಾಡಕ್ಕಾಗೋದು. ಅವರೆಲ್ಲೂ ಮಾತೇ ಆಡೋದಿಲ್ಲ, ಸಮಾಜದ ಬಗ್ಗೆ ಮಾತೇ ಆಡಲ್ಲ ಅವರು. ವಿಖ್ಯಾತಾನಂದ ಸ್ವಾಮೀಜಿಯವರು ಸಮಾಜದ ಬಗ್ಗೆ ಧ್ವನಿನೇ ಎತ್ತೋದಿಲ್ಲ.
ಏನೋ ಬರ್ತಾರೆ, ಮಾತಾಡ್ತಾರೆ, ಹೋಯ್ತಾರೆ, ಆ ತರ ಪರಿಸ್ಥಿತಿಯಲ್ಲಿ ಇದೆ. ಇದು ಜನ ಎಲ್ಲ ಗಮನಿಸ್ತಾ ಇರ್ತಾರೆ. ನೀವು ಅನ್ಕೊಂತೀರಾ ನಮ್ಗೇನು ಗೊತ್ತಾಗಲ್ಲ, ಜನಕ್ಕೇನು ಗೊತ್ತಾಗಲ್ಲ ಅಂತ. ನೀವೇನೇ ಮಾಡಿದ್ರು ಈಡಿಗರ ಸಂಘದವರು ಸಮಾಜದ ಹೆಸರು ಹೇಳ್ಕೊಂಡೆ ನೀವು ಮಾಡೋದು, ಸಮಾಜದ ಹೆಸರು ಹೇಳ್ಕೊಂಡೆ ಸರ್ಕಾರದ ಹತ್ರ ಹೋಗೋದು. ನಾನು ಇನ್ನೊಂದು ಮನವಿ ಮಾಡ್ತಾ ಇದ್ದೀನಿ, ಈ ಸರ್ಕಾರದಲ್ಲಿ ನಮ್ಮ ಸಮಾಜದವ್ರು ಎಂ ಎಲ್ ಎಗಳಿದಾರಲ್ಲ, ನಿಮ್ಗೆ ಕೈ ಮುಗಿದು ನಾವು ಮನವಿ ಮಾಡ್ತಾ ಇದ್ದೀವಿ. ಅಧಿಕಾರ ಇದ್ದಾಗ ಏನಾದ್ರೂ ಮಾಡಿ, ಸಮಾಜಕ್ಕೆ ಮಾಡಿ, ಕೆಳವರ್ಗಕ್ಕೆ. ಇಲ್ಲ ಅಂದ್ರೆ ಈಗ ಜನ ಬಹಳ ಬುದ್ಧಿವಂತರಿದ್ದಾರೆ, ನೆಕ್ಸ್ಟ್ ನೀವು ಗೆಲ್ಲೋದಕ್ಕೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಮತ್ತು ನೀವು ಗೆದ್ದು ಬರೋದೈತಲ್ಲ, ಬಹಳ ಕಷ್ಟದ ಕೆಲಸ ಆಗ್ಬಿಡುತ್ತೆ. ಹಾಗಾಗಿ ಈ ರಾಜಪ್ಪ ಅವ್ರದ್ದು ಏನಿದೆ ರಿಸೈನ್ ಯಾಕೆ ಮಾಡಿದ್ರು, ಏನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ತಿಮ್ಮೇಗೌಡರು ಸಮಾಜಕ್ಕೆ ತಿಳಿಸ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಿಮ್ಗೆ ಮನವಿ ಮಾಡ್ತಾ ಇದ್ದೀನಿ. ಜೈ ಬ್ರಹ್ಮಶ್ರೀ ನಾರಾಯಣ ಗುರು, ಜೈ ಕರ್ನಾಟಕ ಮಾತೆ.